ಅದರ ಫಾರ್ಮೇಶನ್ ಒಟ್ಟಿಗೆ ಕಲಾಭಿ ಅರಳು ಅನ್ನೋ ವರ್ಕ್ಶಾಪ್ ಅನ್ನು, ಅವ್ರು ಹೇಳಿದಾಗೆ ಅರಳು ಒಂದು ಎಕ್ಸ್ಪೆರಿಮೆಂಟ್ ಆಗಿ ಶುರುವಾದದ್ದು. 10 ದಿನದಲ್ಲಿ ಒಂದು ನಾಟಕವನ್ನು ಕಟ್ಟೋದು ಭಾರಿ ಕಷ್ಟ. ನಿಮಗೆಲ್ಲ ಗೊತ್ತಿರ್ಬೋದು, 30 ನಿಮಿಷ ನಾಟಕ ಕಟ್ಟಬೇಕಾದ್ರೆ 1 ತಿಂಗಳು 2 ತಿಂಗಳು ಟೈಮ್ ತಗೊಳ್ಳುವ ಟೈಮಲ್ಲಿ ಮಕ್ಕಳನ್ನ ಇಟ್ಕೊಂಡು 10 ದಿನದಲ್ಲಿ ಎಕ್ಸ್ಪೆರಿಮೆಂಟ್, ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಈ ಪ್ರೊಸೆಸ್ ನಡೀತದೆ. ಆ ಪ್ರೊಸೆಸ್ ಅಲ್ಲಿ ಅವರು ಸ್ಕ್ರಿಪ್ಟ್ ರೀಡಿಂಗ್ ಇರ್ಬೋದು, ನಾಟಕ ಕಟ್ಟುದು, ಅಲ್ಲಿಯ ಕಾಸ್ಟ್ಯೂಮು, ಸೆಟ್ ಪ್ರಾಪರ್ಟಿ ಎಲ್ಲವನ್ನು ವಿತ್ ಲೈಟ್ಸ್ ಪ್ರೊಫೆಷನಲಿ 11ನೇ ದಿನ ಅದನ್ನು ಶೋ ಕೊಡ್ತಾರೆ. ಸೊ ಇದೊಂದು ಎಕ್ಸ್ಪೆರಿಮೆಂಟ್ ಆಗಿ ಶುರುವಾದದ್ದು. ಅದೀಗ ವರ್ಷ ವರ್ಷ ಜಾತ್ರೆ ತರನೇ ನಾವು ಅದನ್ನು ಮುಂದುವರಿಸ್ತಾ ಬಂದಿದ್ದೇವೆ. ಈ ವರ್ಷ 2025 ಅರಳುವ ಪ್ರಮೋಷನ್ ಅಲ್ಲಿ ಈ ಪ್ರೆಸ್ ಮೀಟ್ ಮಾಡಲಿಕ್ಕೆ ಕಾರಣ, ತುಂಬಾ ಮಕ್ಕಳಿಗೆ ಇದು ರೀಚ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಎಲ್ಲರಿಗೂ ಈಗ ಎಂತಾಗಿದೆ, ನಾಟಕದ ವರ್ಕ್ಶಾಪ್ ಅಂತ ಹೇಳಿದ್ರೆ ಅವು ನಾಟಕದ ಕಲ್ಲ ಬೇಲೆ, ಅವು ನಾಟಕ ಅಂತ ಆಗಿದೆ, ನಾಟಕ ಮಾಡುವವರು ನಾಟಕ ಮಾಡೋದು ಅಂತ. ಸೊ ಕೀಪಿಂಗ್ it aside, ಇದರಿಂದಾಗಿ ಎಷ್ಟು ಹೆಲ್ಪ್ ಆಗ್ತದೆ, ಏನ್ ಮಾಡ್ಬೋದು, ಮಾತಾಡ್ಲಿಕ್ಕಿರ್ಬೋದು ಅಥವಾ ಹೊರಗಡೆ ಮಕ್ಕಳಿಗೆ ಎಕ್ಸ್ಪೋಜರ್ ತುಂಬಾ ರೀತಿ ಬೇರೆ ರೀತಿ ಸಿಗ್ತದೆ. ಅಲ್ಲಿಯ ಪಾತ್ರದಿಂದ ಹಿಡಿದು ಅಲ್ಲಿಯ ಕತೆ ಓದೋದ್ರಿಂದ ಹಿಡಿದು ಮೊಬೈಲನ್ನು ಬಿಟ್ಟು ಹೊರಗೆ ಬರಲಿಕ್ಕೆ ಇದೊಂದು ಒಳ್ಳೆ ಮೀಡಿಯಂ. ಪ್ರೆಸ್ನವರಿಗೆ ಇದನ್ನು ಜಾಸ್ತಿ ನಾನು ಹೇಳ್ಬೇಕಂತಿಲ್ವಾ ಅಂತ, ಥಿಯೇಟರ್ ಎಷ್ಟು ಮಾತಲ್ಲಿ, ಬರವಣಿಗೆಯಲ್ಲಿ, ಯೋಚನೆಯಲ್ಲಿ ಥಿಯೇಟರ್ ನಮಗೆ ಸಾಥ್ ಕೊಡ್ತದೆ ಅಂತ. ಸೊ ಕೆನರಾ ಕಲ್ಚರಲ್ ಅಕಾಡೆಮಿ ಇದರೊಟ್ಟಿಗೆ ನಡೀತಾನೆ ಇದೆ. ಸೊ ಈ ವರ್ಷದ ಅರಳುಗೆ ನೀವೊಂದು ಚಂದದಲ್ಲಿ ಇದನ್ನು ಆಡಿಯನ್ಸಿಗೆ ರೀಚ್ ಆಗುವಾಗೆ ಮಾಡಿದ್ರೆ ನಮಗೆ ದೊಡ್ಡ ಸಹಾಯ.